ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ first year PUC economics, commerce ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಒಂದು ಪ್ರಶ್ನೆ ಯಾವುದು ಅಂದರೆ, ಇದು ಮಿಡ್ ಟರ್ಮ್ ಮತ್ತು ವಾರ್ಷಿಕ ಪರೀಕ್ಷೆಗೆ ಬರುವಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಅದು ಯಾವುದು ಅಂದರೆ, ದತ್ತಾಂಶಗಳ ನಿರೂಪಣೆಯಲ್ಲಿರುವಂತಹ ಚೂಪು ಚಾವಣಿ. ನೋಡಿ, ಇಲ್ಲಿ ಈ ಚೂಪು ಚಾವಣಿ ಜೊತೆಗೆ ನಿಮಗೆ ಹಲವಾರು ಹೆಸರುಗಳಿಂದ ಈ ಒಂದು ಪ್ರಾಬ್ಲಮೆಟಿಕ್ ಪ್ರಶ್ನೆಗೆ ಹೆಸರುಗಳು ಬೇರೆದು ಕೂಡ ಇದೆ. ಚೂಪು ಚಾವಣಿ ಎನ್ನುವುದು ಕೂಡ ಒಂದು ಹೆಸರಾದ್ರೆ, ಕಮಾನು ರೇಖೆ ಅಂತನೂ ಕೂಡ ಕರೀತಾರೆ ಇದಕ್ಕೆ. ನೆಕ್ಸ್ಟ್ ಓಗಿವು ರೇಖೆ ಎಂದನೂ ಕೂಡ ಕರೀತಾರೆ. ನೆಕ್ಸ್ಟ್ ಸಂಚಿತ ಆವೃತ್ತಿ ರೇಖೆ ಎಂದು ಕೂಡ ಕರೀತಾರೆ. ಈ ನಾಲ್ಕು ಹೆಸರುಗಳಿಂದ ಕರೀತಾರೆ ಈ ಒಂದು ಪ್ರಾಬ್ಲಮೆಟಿಕ್. ಇದು ಮಿಡ್ ಟರ್ಮ್ ಮತ್ತೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಫಿಕ್ಸ್ ಆಗಿ ಬರುವಂತ ಪ್ರಶ್ನೆ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ. ಓಕೆನಾ? ಬನ್ನಿ ಹಾಗಾದ್ರೆ ನೋಡೋಣ. ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಏನು ಕೊಡ್ತಾರೆ ಅಂದ್ರೆ ನೋಡಿ, ಗಣಿತದಲ್ಲಿ ಪಡೆದ ಅಂಕಗಳ ಆವೃತ್ತಿ ವಿತರಣೆ ಹಾಗೂ ವಿದ್ಯಾರ್ಥಿಗಳ ಸಂಖ್ಯೆ, ಈ ಎರಡನ್ನು ಮಾತ್ರ ನಿಮಗೆ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡ್ತಾರೆ. ಇದನ್ನು ಕೊಟ್ಟು ಈ ಕೋಷ್ಟಕವನ್ನು ಉಪಯೋಗಿಸಿಕೊಂಡು ನಾವು ಚೂಪು ಚಾವಣಿ ಅಥವಾ ಒಗಿವು ರೇಖೆಗಳನ್ನು ರಚಿಸಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ನಮಗೆ ಚೂಪು ಚಾವಣಿ ಸಿಗಬೇಕು ಅಂದ್ರೆ ನಾವು ಇವು ಎರಡನ್ನು ಕೂಡ ನಾವೇನ್ ಮಾಡ್ಕೊಳ್ಬೇಕು, ಇವಾಗ ಕಂಡು ಹಿಡ್ಕೊಳ್ಬೇಕು. ಹಾಗಾದ್ರೆ ಬನ್ನಿ, ಇವಾಗ ಆವೃತ್ತಿಗಿಂತ ಕಡಿಮೆ, ನೆಕ್ಸ್ಟ್ ಆವೃತ್ತಿಗಿಂತ ಹೆಚ್ಚು, ಇವು ಎರಡನ್ನು ಕೂಡ ನಾವು ಕಂಡುಹಿಡ್ಕೋಬೇಕು. ಫಸ್ಟು ಚೂಪು ಚಾವಣಿ ಒಂದನೇ ರೇಖೆಯನ್ನು ಕಂಡುಹಿಡಿಯೋಣ. ಹಾಗಾದ್ರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿದಾಗ ನಮ್ಗೇನಾಗ್ತದೆ, ಇವಾಗ ಆಟೋಮೆಟಿಕ್ ಆಗಿ ಚೂಪು ಚಾವಣಿಯನ್ನು ತಯಾರಿಸ್ಬೋದು. ಹಾಗಾದ್ರೆ ಈ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು ಅಂದ್ರೆ ನಾವು ಏನ್ ಮಾಡಬೇಕು ಅಂದ್ರೆ ಬಹಳ ಸಿಂಪಲ್ ಟ್ರಿಕ್ ಇದೆ ಇಲ್ಲಿ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ಹೌದಾ? ಮೊದಲನೇ ಸಂಖ್ಯೆ ಯಾವುದಿದೆ? 6 ಇದೆ, ಹೌದಲ್ವಾ? ಮೊದಲಿನ ಸಂಖ್ಯೆಯನ್ನೇ ನಾವು ಈ ಒಂದು ಮೊದಲಿನ ಸಂಖ್ಯೆಯನ್ನು ಹಚ್ಚಬೇಕಾಗತ್ತೆ. ಈ ಮೊದಲಿನ ಬಾಕ್ಸ್ ಅಲ್ಲಿ ನಾವು ಸೇಮ್ ಟು ಸೇಮ್ ಇಲ್ಲಿ ಎಷ್ಟಿರುತ್ತೆ ಅಲ್ಲಿ ಅಷ್ಟೇ ಹಚ್ಚಬೇಕು. ಈಗ ಈ 6ರ ಜೊತೆಗೆ 5ನ್ನು ಪ್ಲಸ್ ಮಾಡಬೇಕು. ಎಷ್ಟು? 6 ಮತ್ತೆ 5 ಪ್ಲಸ್ ಮಾಡಿದಾಗ ಎಷ್ಟು ಬರುತ್ತೆ? 11 ಬರುತ್ತೆ. ಅದನ್ನು ಇಲ್ಲಿ ಹಚ್ಚಬೇಕು. ನೆಕ್ಸ್ಟ್ 11ರ ಜೊತೆಗೆ ಇದನ್ನು ಪ್ಲಸ್ ಮಾಡಬೇಕು. ಯಾವುದು? 33. ಎಷ್ಟಾಯ್ತು? 44 ಆಯ್ತು. 44ರ ಜೊತೆಗೆ 14ನ್ನು ಪ್ಲಸ್ ಮಾಡಿದಾಗ ಎಷ್ಟಾಗುತ್ತೆ? 58 ಆಗುತ್ತೆ. ಎಷ್ಟಾಗುತ್ತೆ? 58 ಆಯ್ತು. 58 ಈ ಒಂದು ಸಂಖ್ಯೆಯ ಜೊತೆಗೆ 6ನ್ನು ಪ್ಲಸ್ ಮಾಡಿದಾಗ ಎಲ್ಲಿ 64 ಆಗುತ್ತೆ.
ಇಲ್ಲಿ ಆವೃತ್ತಿಗಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ನಾವು ಕಂಡುಹಿಡಿಬೇಕು ಅಂದ್ರೆ ನಮಗೆ ಮೇನ್ ಇಂಪಾರ್ಟೆಂಟ್ ಏನ್ ಬೇಕಿಲ್ಲಿ? ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ಪ್ಲಸ್ ಮಾಡ್ತಾ ಹೋಗ್ಬೇಕು. ಯಾವುದ್ರ ಜೊತೆಗೆ? ವಿದ್ಯಾರ್ಥಿಗಳ ಸಂಖ್ಯೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ ಆಲ್ರೆಡಿ, ಅದರ ಜೊತೆಗೆ ಮೊಟ್ಟ ಮೊದಲಿನ ಸಂಖ್ಯೆಯನ್ನು ಹಚ್ಚಿಕೊಂಡು ಉಳಿದ ಎಲ್ಲಾ ಸಂಖ್ಯೆಗಳ ಜೊತೆಗೆ ನಾವು ಪ್ಲಸ್ ಮಾಡ್ತಾ ಹೋದಾಗ ಆ ಪ್ಲಸ್ ಮಾಡಿದಂತ ಟೋಟಲ್ ಸಂಖ್ಯೆಯನ್ನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೇಕು. ಇದು ಆವೃತ್ತಿಗಿಂತ ಕಡಿಮೆ ವಿದ್ಯಾರ್ಥಿಗಳ ಸಂಖ್ಯೆ ಸಿಕ್ತು ನಮಗೆ. ಹಾಗಾದ್ರೆ ಇವಾಗ ನಾವು ಆವೃತ್ತಿಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಇದು ಹೇಗೆ? ನಾವಿಲ್ಲಿ ಪ್ಲಸ್ ಮಾಡ್ತಾ ಹೋಗಿದ್ದೀವಿ, ಈಗ ಇಲ್ಲೇನ್ ಮಾಡಬೇಕು? ಮೈನಸ್ ಮಾಡ್ತಾ ಹೋಗ್ಬೇಕು. ಮೈನಸ್ ಹೇಗೆ ಮಾಡಬೇಕು ಅಂದ್ರೆ ನೋಡಿ, ಇಲ್ಲಿ ಕೊನೆಗೆ ಯಾವ ಸಂಖ್ಯೆ ಇದೆ? ಇಲ್ಲಿ 64 ಇದೆ, ಹೌದಾ? 64 ಇದೆ. 64 ಸಂಖ್ಯೆಯನ್ನು ಮೊದಲಿನ ಒಂದು ಬಾಕ್ಸ್ ಅಲ್ಲಿ ಮೊದಲಿನ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಹಚ್ಚಬೇಕು. ಈಗ ಏನ್ ಮಾಡಬೇಕು? ಈ 64ರ ಜೊತೆಗೆ ಇಲ್ಲಿ ಎಷ್ಟಿದೆ? 64ರ ಜೊತೆಗೆ ಏನ್ ಮಾಡಬೇಕು? ಈ ಸಂಖ್ಯೆಯನ್ನು ಕಳಿಬೇಕು. 6ನ್ನು ಕಳೆದಾಗ ಎಷ್ಟಾಗ್ತದೆ? 58 ಬರ್ತದೆ. ಎಷ್ಟು ಬರ್ತದೆ? 58. ಅಂದ್ರೆ ನೀವು ಎರಡೂ ಆವೃತ್ತಿಗಿಂತ ಕಡಿಮೆ ಆವೃತ್ತಿಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ಕಂಡುಹಿಡಿಬೇಕಂದ್ರೆ ನಾವು ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂತ ವಿದ್ಯಾರ್ಥಿಗಳ ಸಂಖ್ಯೆಗಳ ಜೊತೆಗೆ ನಾವು ಪ್ಲಸ್ ಮತ್ತೆ ಮೈನಸ್ ಮಾಡಬೇಕಾಗುತ್ತೆ, ಹೌದಾ? ನಾವು ಪ್ಲಸ್ ಮಾಡಬೇಕಾದ್ರೆ ಆವೃತ್ತಿಗಿಂತ ಹೆಚ್ಚು ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಕೊನೆಯಲ್ಲಿರುವಂಥ 64ನ್ನು ಮೊಟ್ಟ ಮೊದಲನೆಯ ಒಂದು ಜಾಗದಲ್ಲಿ ನಾವು ಹಚ್ಕೊಳ್ಬೇಕು. ಆಮೇಲೆ ನಾವು ಪ್ರತಿ ಒಂದು ಸಂಖ್ಯೆಯ ಜೊತೆಗೆ ನಾವೇನ್ ಮಾಡ್ತಾ ಬರಬೇಕು? ಮೈನಸ್ ಮಾಡ್ತಾ ಬರಬೇಕು. 64 ಮೈನಸ್ 6 58, 58 ಮೈನಸ್ 5 ಎಷ್ಟು? 53. 53 ಜೊತೆಗೆ 33 ಮೈನಸ್ ಮಾಡಿದಾಗ 20. 20 ಮೈನಸ್ 14 ಎಷ್ಟು? 20 ಮತ್ತೆ 14 ಕಳೆದಾಗ ಎಷ್ಟು ಸಿಗ್ತದೆ ನಮಗೆ? ಇಲ್ಲಿ 6 ಬರ್ತದೆ, ಹೌದಲ್ವಾ? 6. ಇದು ಆವೃತ್ತಿಗಿಂತ ಹೆಚ್ಚು ಅಂದ್ರೆ ಈ ಸಂಖ್ಯೆಗಳನ್ನು ಕಂಡುಹಿಡಿದೀವಿ. ಇಲ್ಲಿಯೂ ಕೂಡ 6 ಬಂತು, ಇಲ್ಲಿಯೂ ಕೂಡ 6 ಬಂತು. ಅಂದ್ರೆ 1 2 3 4 5, 5 ಬಾಕ್ಸ್ಗಳು ಇರ್ತವೆ. 5 ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿದ್ರೆ ಸಾಕು, ಮುಗೀತು. ಇಷ್ಟು ಇದು ಮೊದಲನೆಯ ಸ್ಟೆಪ್ಪು. 50% ಇವುಗಳನ್ನು ಕಂಡುಹಿಡಿಬೇಕು ನೀವು. ಇದನ್ನು ಇಲ್ಲಿ ಇವು ಎರಡನ್ನು ಕಂಡುಹಿಡಿದ ನಂತರ 50% ನಿಮಗೆ ಬಂದಂಗೆ. ಈಗ ನಾವೇನ್ ಮಾಡಬೇಕು? ಚೂಪು ಚಾವಣಿ ಹಾಕ್ತಾ ಹೋಗ್ಬೇಕು. ಇವಾಗ ಚೂಪು ಚಾವಣಿ ಹಾಕ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನೋಡಿ, ಇಲ್ಲಿ ಓ ಇಂದ ಎಕ್ಸ್ ಸಮಾನಾಂತರ ಅಕ್ಷದಲ್ಲಿ ಸಮಾನಾಂತರ ರೇಖೆಯಲ್ಲಿ ನಾವು ಗಣಿತದ ಅಂಕಗಳನ್ನು ಹಚ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಗಣಿತದ ಅಂಕಗಳು ಎಲ್ಲಿದ್ದಾವೆ? ಇಲ್ಲಿದ್ದಾವೆ. ಗಣಿತದಲ್ಲಿ ಪಡೆದ ಅಂಕಗಳ ಆವೃತ್ತಿ ವಿತರಣೆ. ಹಾಗಾದ್ರೆ 20ರಿಂದ 100 ಅಂದ್ರೆ 20, 40, 60, 80, 100 ಹಚ್ಕೊಂಡಿದೀವಲ್ವಾ? ಯಾವಾಗ್ಲೂ ನಾವು ಇಲ್ಲಿ ಯಾವ ರೀತಿಯ ಅಂಕಗಳನ್ನು ಹಚ್ಕೊಳ್ಬೇಕು ಅಂದ್ರೆ ಕೋಷ್ಟಕದಲ್ಲಿರುವಂತಹ ಮೇಲ್ಮಿತಿ ಅಂಕಗಳನ್ನು ಇಲ್ಲಿ OX ಅಕ್ಷದ ಸಮಾನಾಂತರ ರೇಖೆಯಲ್ಲಿ ಇಲ್ಲಿ ಹಚ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ OY ಲಂಬಾಕ್ಷದ ಒಂದು ರೇಖೆಯಲ್ಲಿ ನಾವು ಏನನ್ನು ಗುರುತಿಸ್ಕೊಳ್ಬೇಕು ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ಗುರುತಿಸ್ಕೊಳ್ಬೇಕಾಗುತ್ತೆ. ಯಾಕೆ 65ರವರೆಗೂ ಹಾಕಿದ್ದೇವೆ ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಟೋಟಲ್ ಎಷ್ಟಿದೆ? 64. ಹೈಯೆಸ್ಟ್ ಸಂಖ್ಯೆ 64 ಇರೋದ್ರಿಂದ ಹಾಗಾಗಿ 64ಕ್ಕಿಂತ ಒಂದು ಸಂಖ್ಯೆ ಹೆಚ್ಚಾಗಿ ಬರಬೇಕಾಗುತ್ತೆ. ಅಷ್ಟರ ಮಟ್ಟಿಗೆ ನಾವು ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ಹಾಕಬೇಕಾಗತ್ತೆ. ನಾವೆಷ್ಟು ಡಿಸ್ಟೆನ್ಸ್ ತಗೊಂಡಿವಿ ಇಲ್ಲಿ? 5, 10, 15, 20, 25, 30, 35, 40, 45, 50, 65ರವರೆಗೂ ನಾವು ಡಿಸ್ಟೆನ್ಸ್ ತಗೊಂಡಿದ್ದೀವಿ. ಇಲ್ಲಿ 20, 40, ಇಲ್ಲಿ 20 ಸಂಖ್ಯೆ ಇಲ್ಲಿ ಡಿಸ್ಟೆನ್ಸ್ ಇದೆ. ಈ ರೀತಿಯಲ್ಲಿ ನೀವು ಹಾಕಿಕೊಳ್ಬೇಕು ರೇಖೆಯನ್ನು. ಈಗ ನಾವೇನ್ ಮಾಡ್ಬೇಕು? ಇವಾಗ ಮೊದಲನೆಯ ಚೂಪು ಚಾವಣಿ ಹಾಕೋಣ. ಇವಾಗ ಮೊದಲನೆಯ ಆವೃತ್ತಿಗಿಂತ ಕಡಿಮೆ ಚೂಪು ಚಾವಣಿ ವಿದ್ಯಾರ್ಥಿಗಳ ಸಂಖ್ಯೆಯಿಂದ ನಾವು ಚೂಪು ಚಾವಣಿಯನ್ನು ಹಾಕೋಣ. ಇವಾಗ ನೋಡಿಲಿ, ಮೊದಲನೆಯ ಒಂದು ಚೂಪು ಚಾವಣಿ ಆವೃತ್ತಿಗಿಂತ ಕಡಿಮೆ ಇರುವಂತ ವಿದ್ಯಾರ್ಥಿಗಳ ಸಂಖ್ಯೆಯ ಚೂಪು ಚಾವಣಿ ರೇಖೆಯನ್ನು ಇಲ್ಲಿ 20, 40, 60, 80, 100 ಈ ಸಂಖ್ಯೆಗಳ ಮೇಲೆ ನಾವು ಏನ್ ಮಾಡಬೇಕು? ಈ ಒಂದು ಫಸ್ಟ್ ಚೂಪು ಚಾವಣಿಯನ್ನು ಹಾಕಬೇಕು. ಹೌದಾ? ಈ ಮೇಲ್ಮಿತಿ ಗಣಿತದ ಅಂಕಗಳ ಮೇಲೆ ನಾವು ಮೊದಲನೇ ಚೂಪು ಚಾವಣಿ ಹಾಕಬೇಕು. ನೋಡಿ, ಮೊದಲನೇ ವಿದ್ಯಾರ್ಥಿ.